ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವು ನಮ್ಮೂರಿನ ಅಂದ್ರೆ ಸವಣೂರಿನ ಜಗತ್ ಪ್ರಸಿದ್ಧವಾದಂಥ ದೊಡ್ಡ ಹುಣಸೆ ಮರದ ಬಗ್ಗೆ ಒಂದೆರಡು ಮಾತು ಮತ್ತು ಒಂದು ವಿಡಿಯೋನ ಅಪ್ಲೋಡ್ ಮಾಡೇನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗಾದ್ರೆ ಯಾಕೆ ತಡ, ನೋಡೋಣ ಬರ್ರಿ. ಏನಪ್ಪ ಈ ಸವಣೂರಲ್ಲಿ ದೊಡ್ಡ ಹುಣಸೆ ಮರದ ಅಷ್ಟು ಫೇಮಸ್ ಇವು ಅಂತ ಕೇಳಿದ್ರೆ, ಹೌದ್ರಿ, ಇವತ್ತು ಇವು ಜಗತ್ ಪ್ರಸಿದ್ಧವಾದ ಮರಗಳು. ಮೂರು ಮರ ಅದಾವ್ರಿ. ಅದರಂಥ ಎತ್ತರ, ಅದರಂಥ ಅಗಲ, ಅದರಂಥ ದಪ್ಪವಾದ ಮರಗಳು ಇಡೀ ಜಗತ್ತಿನಲ್ಲಿಲ್ಲ. ಸುಮಾರು 2000 ವರ್ಷಗಳ ಹಿಂದನ ಇವು ನಮ್ಮ ಸವಣೂರಾಗ ಅಂದ್ರೆ ಬೆಳೆದವ್ರಿ. ಇವನ್ನ ಹಿಂದೆ ಏನಂತಾರೆ, ನವಾಬ್ರ ಆಳ್ವಿಕೆಯೊಳಗೆ ಇವನ್ನ ನೆಟ್ಟಿದ್ರು ಅಂತ ಹೇಳ್ತಾರೆ. ಬರ್ರಿ ಹಂಗಾದ್ರೆ ಇದು ನೋಡ್ರಿ ಮಠದ ಆವರಣ. ಇಲ್ಲೇ ಸಣ್ಣ ಮಕ್ಕಳಿಗೆ ಸಂಗೀತ ಕ್ಲಾಸು ಹೇಳ್ತಾರು, ಆಮೇಲೆ ಕರಾಟೆ ಕ್ಲಾಸು ನಡೀತೈತಿ. ಇಲ್ಲೇ ಪ್ರೈಮರಿಯಿಂದ ಹಿಡಿದು ಹೈಸ್ಕೂಲ್, ಆಮೇಲೆ B.Ed college, ಈಗೇನೋ ಪ್ಯಾರಾಮೆಡಿಕಲ್ ಆಗೈತಂತ್ರಿ ಹೊಸದಾಗಿ, ಅದನ್ನು ಶುರು ಮಾಡ್ಯಾರ ನೋಡ್ರಿ. ಇದ ಮಠ, ಮಠಕ್ಕೆ ಹೋದ್ವಿ. ಅಲ್ಲೇ ಗದ್ದುಗೆ ಐತಿ, ಅಂದ್ರೆ ಸ್ವಾಮಿಗಳದ ಅಜ್ಜಾರ್ದ ಗದ್ದುಗೆ ಐತಿ. ಅಲ್ಲೇ ಸಂಗೀತ ಕ್ಲಾಸ್ ಹೇಳ್ಕೊಡ್ತಾರ್ರಿ. ಆಮೇಲೆ ಈ ಸತೆ ಇದ್ರದ್ದು ಈ ಮಠಾನ ನಡೆಸ್ಕೊಂಡು ಹೋಗೋರು ಶ್ರೀ ಚನ್ನಬಸವ ಸ್ವಾಮಿಗಳು ಭಾಳ ಚಂದ ನಡೆಸ್ಕೊಂಡು ಹೊಂಟಾರ್ರಿ. ಇದು ಮಠ ರೀ. ದೊಡ್ಡ ಹುಣಸೆ ಮರದ ವಿಶೇಷತೆ ಏನಪ್ಪ ಅಂದ್ರೆ, ಹಿಂದೆ ಶ್ರೀಕೃಷ್ಣ ಪರಮಾತ್ಮ ಇವನ್ನ ತಂದು ಇಲ್ಲೇ ಬೆಳೆಸಾರ ಅಂತ ಹೇಳ್ತಾರ್ರಿ. ಆಮೇಲೆ ಇವಕ್ಕೆ ಗೋರಖನಾಥ ವೃಕ್ಷಗಳು ಅಂತ ಕರಿತೇವ್ರಿ. ಆಮೇಲೆ ಕಲ್ಪವೃಕ್ಷಗಳು ಅಂತ ಕರಿತೇವ್ರಿ. ನವಾಬ್ರ ಆಳ್ವಿಕೆಯೊಳಗೆ ಇವು ಬೆಳೆದವ್ರಿ ಗಿಡಗಳು. ಹಿಂದೆ ಸವಣೂರೊಳಗೆ ನವಾಬ್ರ ಆಳ್ವಿಕೆ ಇತ್ತಲ್ರಿ, ಅವಾಗ ಬೆಳೆದವು. ಆಮೇಲೆ ಇನ್ನೊಂದು ಏನಪ್ಪ ಜನ ನಂಬ್ತಾರ್ರಿ ಅಂದ್ರೆ, ಈ ಮರದ ಕೆಳಗೆ ಎಂಥ ವಸ್ತುನಾದರೂ ಎಂಥ ಅಡುಗೆ ಆದರೂ ಅನ್ನ ಆಗಲಿ ತಂದು ಇಟ್ರೂ ಹಳಸಲ್ಲ ಅಂತ ಇಲ್ಲಿ ಜನಗಳು ನಂಬ್ತಾರ್ರಿ. ಆಮೇಲೆ ಏನಂತಾರ್ರಿ, ಶವಗಳನ್ನು ತಂದು ಇಟ್ರೂ ಶವಗಳು ಕೊಳೆಯೋದಿಲ್ಲ, ಅಷ್ಟು ನಂಬ್ತಾರ್ರಿ. ಆಮೇಲೆ ಏನೋ ಬೇಡ್ಕೊಂಡ್ರು ಆಕ್ಕೇತಿ, ಆಮೇಲೆ ಚಲೋದು ಆಕ್ಕೇತಿ ಅನ್ನೋದು ಇಲ್ಲಿ ಜನಗಳ ನಂಬಿಕೆ ರೀ. ಆಮೇಲೆ ಇಲ್ಲೇ ಸಂಗೀತ ಕ್ಲಾಸು ಹೇಳ್ಕೊಡ್ತಾರ್ರಿ. ಈಗ ಮಠ ನೋಡ್ಕೊಂಡ್ವಿ ರೀ. ಬರ್ರಿ ಯಾಕೆ ತಡ ಮಾಡೋನು, ಆ ಹುಣಸೆ ಮರ ಇರೋ ಜಾಗಕ್ಕೆ ಹೋಗೋಣ ಅಂತೇಳಿ. ನೋಡ್ರಿ ಇದು ಮಠದ ಆವರಣ. ಭಾಳ ಅಂದ್ರೆ ಗಿಡ ಬೆಳೆಸಾರು, ಭಾಳ ಚಂದ ಹಸಿರು ಹಸಿರಾಗಿ ಕಾಣ್ತೈತಿ. ವಾತಾವರಣನೂ ಭಾಳ ಚಂದ ಐತ್ರಿ. ಗಿಡಗಳಿದ್ರೆ ಏನು ಕೊರತೆ ಇಲ್ರಿ, ಆಕ್ಸಿಜನ್ ಭಾಳ ಸಿಗ್ತೈತಿ. ಹಾಗಾಗಿ ಎಲ್ಲರೂ ಗಿಡ ಬೆಳೆಸ್ರಿ ಮನೆ ಮುಂದೆ.
ನೋಡ್ರಿ, ಇಲ್ಲೇ ನಂದಿ ಐತಿ, ಶಿವಲಿಂಗ ಇಟ್ಟಾರ. ಈ ಹುಣಸೆ ಮರದ್ದೆಲ್ಲ ಇನ್ಫಾರ್ಮೇಷನ್ ಇಲ್ಲೇ ಈ ಬೋರ್ಡ್ನಾಗ ಹಾಕ್ಯಾರ್ರಿ. ನೋಡ್ರಿ, ನಿಮಗೂ ಟೈಮ್ ಇದ್ರೆ ಈ ಬೋರ್ಡ್ನ ಒಂದ್ಸರಿ ನೋಡ್ರಿ. ಏನಪ್ಪ ಅಂದ್ರೆ ಇದ್ರದ್ದು ಎತ್ತರ 19 ಮೀಟರು, ದಪ್ಪ 15.70 ಹೀಗೆಲ್ಲ ಹಾಕ್ಯಾರ್ರಿ. ಆಮೇಲೆ ಇದನ್ನು ಶ್ರೀಕೃಷ್ಣ ಪರಮಾತ್ಮ ತಂದು ಆಫ್ರಿಕಾದಿಂದ ತಂದು ನಮ್ಮ ಇಂಡಿಯಾದಾಗ ಬೆಳೆಸಿರೋದು. ಆಮೇಲೆ ಇವಕ್ಕೆ ಗೋರಖನಾಥ ವೃಕ್ಷ ಅಂತ ಕರೀತಾರೆ, ಕಲ್ಪವೃಕ್ಷ ಅಂತ ಕರೀತಾರೆ. ಇವು ಬಾಂಬುಕೇಶಿಯಾ ಅಂತ ಜಾತಿಗೆ ಸೇರ್ಕೊಂಡವ್ರಿ. ಆಮೇಲೆ ನೋಡ್ರಿ, ಒಂದೊಂದು ಎಷ್ಟೆಷ್ಟು ಉದ್ದ ಮತ್ತು ಎಷ್ಟೆಷ್ಟು ದಪ್ಪ ಅದವು ಅಂತ ಹೇಳಿ ನಮ್ಗೆ ಅಂದಾಜು ಹಾಕೋಕ್ಕೂ ಕೂಡ ಆಗಂಗಿಲ್ಲ, ಅಷ್ಟು ದಪ್ಪ ಅಂದ್ರೆ ದಪ್ಪ ಅದವು. ನೋಡ್ರಿ, ಗೆರ ಅಂದ್ರೆ ದಪ್ಪ 13.25 ಮೀಟರ್ ಐತ್ರಿ. ಇಲ್ಲಿ ನೋಡ್ರಿ, ಆರ್ಟಿಫಿಷಿಯಲ್ ಜಿರಾಫೆ, ಎತ್ತು, ಸಾರಿ ಆಕಳ, ಚೌಡೇಶ್ವರಿ ದೇವಿ ಅದಾಳು ನೋಡ್ರಿ. ಇದು ಆ ದೊಡ್ಡ ಹುಣಸೆ ಮರದ ಹೂವು. ಆವಾಗೆಲ್ಲ ಇಲ್ಲೆಲ್ಲ ಕುಲ್ಲ ಐತ್ರಿ ಜಾಗ, ಎಲ್ಲರೂ ಅಲ್ಲಿ ಸುತ್ತಲೂ ಅಡ್ಡಾಡಿ ಮೂರು ಹುಣಸೆ ಮರನೂ ನೋಡ್ಬೋದಿತ್ತು. ಆದ್ರೆ ಇತ್ತೀಚೆಗೆ ಜನ ಏನು ಮಾಡಾಕತ್ತಿರ್ರಿ, ಅದ್ರ ಮೇಲೆ ಹೆಸರು ಕೆತ್ತೋದು, ಏನಾದರೂ ಅನವಶ್ಯಕತೆ ಕೆಲಸ ಮಾಡೋದು, ಅಲ್ಲೇ ಭಾಳ ಗಿಡಗಳಿಗೆ ಭಾಳ ಹಾನಿ ಉಂಟು ಮಾಡಾತ್ರಿ. ಹಾಗಾಗಿ ಎಲ್ಲ ಸುತ್ತಲೂ ಮೂರು ಗಿಡಗಳಿಗೂ ಏನು ಮಾಡ್ಯಾರ್ರಿ ಅಂದ್ರೆ ಕಂಪೌಂಡ್ ಟೈಪ್ ಮಾಡಿ ಈ ಥರ ಜಾಲರಿ ಹಾಕ್ಯಾರ್ರಿ. ಹೊರಗಿಂದನ ನಾವು ನೋಡ್ಬೋದು. ನೀವು ಒಮ್ಮೆ ಭೇಟಿ ಕೊಟ್ಟು ನೋಡ್ರಿ, ಭಾಳ ಅದ್ಭುತವಾದ, ಮಕ್ಕಳಿಗೆ ನೋಡಾಕಂತ್ರು ಭಾಳ ಖುಷಿ ಆಕೈತಿ. ಮರಗಳನ್ನು ಅವಕ್ಕೆ ಆಶ್ಚರ್ಯ ಆಗ್ತಾರ್ರಿ ಮಕ್ಕಳು, ಇಷ್ಟು ದಪ್ಪ ಆದವು, ಇಷ್ಟು ಎತ್ತರ ಆದವು ಅಂಥೇಳಿ. ಇದು ಬಾಟಲ್ ಶೇಪ್ ಇರ್ತೈತ್ರಿ, ಕೆಳಗೆ ಡೂಮ್ ಶೇಪ್, ಮ್ಯಾಲೆ ಬಂದು ಬೆಂಡ್ ಆಗಿರ್ತೈತಿ. ಭಾಳ ಬೃಹತ್ ಆಕಾರ, ಅಂದ್ರೆ ಏನು ಹೇಳಿ ದೊಡ್ಡ ಆಕಾರವಾಗೇ ಐತ್ರಿ. ಇದ್ರ ಕೆಳಗೆ ನಾವೇನ ಇಟ್ರು, ಯಾವ್ದು ಅಡ್ಗೆ ಇಟ್ಟರು ಹಳಸಲ್ಲಂತ್ರಿ. ಹಾಗಾಗಿ ಈ ಜನದ ನಂಬಿಕೆ ರೀ. ಇಲ್ಲೇ ನೋಡ್ರಿ, ಅಲ್ಲಿ ಮೂರನೇ ಗಿಡ ಕಾಣತೈತಿ. ಮೂರನೇ ಗಿಡ ಯಾಕಷ್ಟು ಇದೈತಿ ಅಂದ್ರೆ ಜುಲೈ 7ನೇ ತಾರೀಕು 2024ಕ್ಕೆ ಅದು ಏನಾಗಿತ್ತು ರೀ ಅಂದ್ರೆ ಬಿದ್ದಿತ್ತು ರೀ. ಕಾರಣಾಂತರಗಳಿಂದ, ಮಳೆ ಕಾರಣದಿಂದ ಗಿಡ ಬಿದ್ದಿತ್ತು. ಹಾಗಾಗಿ ಅದನ್ನ ಏನು ಮಾಡಿದ್ರಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಅದನ್ನು ಸೇರಿ ಅದಕ್ಕೆ ರಾಸಾಯನಿಕಗಳನ್ನು ಹಾಕಿ, ಗೊಬ್ಬರಗಳನ್ನು ಹಾಕಿ ಮರು ಏನು ಮಾಡಿದ್ರಿ, ಏನು ನೆಟ್ರಿ ಅದನ್ನು. ಅದರೊಳಗೆಲ್ಲ ಗೊಬ್ಬರ ಹಾಕಿ ಅದಕ್ಕೇನು ಬೇಕಲ್ಲ ಅಗತ್ಯ ವಸ್ತು, ರಾಸಾಯನಿಕ ವಸ್ತುಗಳೆಲ್ಲ ಏನು ಬೇಕಲ್ಲ ಅದನ್ನು ಹಾಕಿ ಪುನಃ ನೆಟ್ಟಾರ್ರಿ. ಹಾಗಾಗಿ ಮೂರನೇ ಗಿಡ ಒಂದು ಸ್ವಲ್ಪ ಅಷ್ಟು ಬೆಳೆದಿಲ್ಲ ರೀ ಅದು. ಇದು ಏನು ರೀ, ಇಲ್ಲಿ ಹಗಲೊತ್ತು ಎಲ್ಲ ಬಾವಲಿಗಳು ಇಲ್ಲೇ ಇರ್ತವ್ರಿ. ನೋಡ್ರಿ, ನೀವು ಕಾಣಕತ್ತಿರ್ಬೋದು, ಇಲ್ಲೆಲ್ಲ ಬಾವಲಿಗಳು ಜೋತ್ ಬಿದ್ದವು. ಸೌಂಡು ಕೂಡ ಭಾಳ ಕೇಳಿಸ್ತೈತ್ರಿ ಬಾವಲಿಗಳದ್ದು.
ನೀವು ಒಂದ್ಸರಿ ಸವಣೂರಿಗೆ ಬಂದು ಈ ದೊಡ್ಡ ಹುಣಸೆ ಮರನ ಭೇಟಿ ಮಾಡಿ ನೋಡ್ರಿ. ಇವು ಏನ್ರಿ ಹುಣಸೆ ಮರದ ಕಾಯಿಗಳು ರೀ. ನಾರ್ಮಲ್ ಹುಣಸೆ ಮರದ ಕಾಯಿಗಳ ಬೇರೆ ಇರ್ತವ್ರಿ. ಈ ಹುಣಸೆ ಮರದ ಕಾಯಿಗಳು ದೊಡ್ಡ ದೊಡ್ಡದಾಗಿ ಭಾಳ ದೊಡ್ಡ ಆಕಾರದಾಗಿರ್ತವ್ರಿ. ಇವನ್ನೇನು ಮಾಡ್ತಾರ್ರಿ, ಔಷಧಿಗಾಗಿ ಯೂಸ್ ಮಾಡ್ತಾರ್ರಿ. ಆಮೇಲೆ ಇವನ್ನ ಇಲ್ಲೇ ಮುಟ್ಟಾಕ ಕೊಡಂಗಿಲ್ರಿ. ನೋಡ್ರಿ, ಇವು ಹುಣಸೆ ಮರದ ಎಲೆ ಬೇರೆ ಟೈಪ್ ಆದ್ರೆ ಈ ಹುಣಸೆ ಮರದ ಎಲೆನ ಡಿಫ್ರೆಂಟ್ ಟೈಪ್. ಯಾಕಂದರೆ ಇದು ಬೇರೆ ದೇಶದ ಹುಣಸೆ ಮರ. ದಕ್ಷಿಣ ಆಫ್ರಿಕಾ ಖಂಡದ ಆ ಖಂಡದಿಂದ ಬಂದು ನಮ್ಮ ಭಾರತದೊಳಗೆ ಇದಾಗೈತ್ರಿ, ನೆಲೆಸೈತಿ. ಅದ್ರದ್ದೆಲ್ಲ ಫುಲ್ ಇನ್ಫಾರ್ಮೇಷನ್ ಒಂದು ಬೋರ್ಡ್ ಮೇಲೆ ಬರೆದು ಹಾಕ್ಯಾರಿ. ನಿಮ್ಗೆ ಏನಾದರೂ ಬೇಕಂದ್ರೆ ಓದ್ಬೋದು. ನೋಡ್ರಿ, ನಾ ಆಗಲೇ ಹೇಳಿದ್ನಲ್ರಿ, ಈ ಹುಣಸೆ ಮರ ಜುಲೈ 7ನೇ ತಾರೀಕು 2024ಕ್ಕೆ ಬಿದ್ದಿತ್ರಿ. ನೋಡ್ರಿ, ಅದ್ರದ್ದು ಎತ್ತರ ಎಷ್ಟು ಟನ್ ಐತಿ ಬಿದ್ದಿದ್ದು ಮರ ಅದನ್ನೆಲ್ಲ ಕೊಟ್ಟಾರಿ. ಅದನ್ನು ಪುನರ್ ನಿರ್ಮಾಣ ಮಾಡಿದ್ರಿ. ಅದ್ರೊಳಗೆಲ್ಲ ಸಗಣಿ ಎಲ್ಲ ಹಾಕಿ ಗೊಬ್ಬರ ಎಲ್ಲ ಹಾಕಿ ಮತ್ತು ಅದನ್ನು ನೋಡ್ರಿ ಈ ರೀತಿಯಾಗಿ ಕ್ರೇನ್ಗಳ ಮುಖಾಂತರ ಅದನ್ನು ಮರುಜೋಡಣೆ ಮಾಡ್ಯಾರಿ. ಬೇರುಗಳಿಗೆ ಬೆಳೆಯಾಕ ಜಾಗ ಬಿಟ್ಟು ಅದೆಷ್ಟು ಆಳ ಐತಲ್ಲ ಅಷ್ಟು ಆಳನ ತೆಗ್ಗು ತೋಡಿ ಅದರೊಳಗೆ ರಾಸಾಯನಿಕಗಳನ್ನು ಹಾಕಿ ಬೆಳೆಸ್ಯಾರ್ರಿ. ಏನೋ ಒಂದು ಮಿರಾಕಲ್ ಅನ್ಬೇಕ್ರಿ ಸವಣೂರೊಳಗೆ, ಆ ರೀತಿ ಅದವು. ನೀವು ಒಂದ್ಸರಿ ಭೇಟಿ ಕೊಟ್ಟು ಸವಣೂರಿಗೆ ನೋಡಿರಿ. ದೊಡ್ಡ ಹುಣಸೆ ಮರ, ಇದಕ್ಕೆ ಕಲ್ಮಠ ಅಂತ ಕರೀತಾರೆ. ಇದು ಕಾಲೇಜ್ ಆವರಣ. ಇದು ಬಿದಿರು ಗಿಡ ರೀ. ಅದ್ರದ್ದು ನಾವೇನಂತೀವಿ ರೀ, ಕಳಲೆ ಅಂತ ಹೇಳ್ತೇವಲ್ಲ ಎಳೆದು. ಇದನ್ನು ನಾವು ಅಡ್ಗಿನೂ ಮಾಡ್ಬೋದು, ಪಲ್ಯನೂ ಮಾಡ್ಬೋದು. ನಾವು ಮರಗಳನ್ನೆಲ್ಲ ನೋಡಿಕೊಂಡು ನಮ್ಮ ಜನನಿನೂ ನೋಡಿದ್ಲು ರೀ. ಆಶ್ಚರ್ಯ ಆದ್ಲಕಿನೂ ಎಷ್ಟು ಉದ್ದ ಐತಿ, ಎಷ್ಟು ದಪ್ಪ ಐತಿ ಅಂಥೇಳಿ ಮರಗಳನ್ನು ನೋಡಿಕೊಂಡು ಮತ್ತೆ ಮಠಕ್ಕೆ ಬಂದು ಗುರುಗಳ ಆಶೀರ್ವಾದ ಪಡೆದು ಮನೆ ಕಡೆ ಹೊಂಟ್ವಿ ರೀ. ಇದೇನಾದರೂ ಸವಣೂರಿನ ಜಗತ್ಪ್ರಸಿದ್ಧವಾದ ಹುಣಸೆ ಮರದ ಇನ್ಫಾರ್ಮೇಷನ್ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೊಂದಿಷ್ಟು ವಿಡಿಯೋಗಳ ಜೊತೆಗೆ ಮತ್ತೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿರಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. Thank you for watching this video.